ಮೊದಲನೇ ಪ್ರಶ್ನೆ, ಹಾವಿನ ವಿಷ ಯಾವ ಕಾಯಿಲೆಗೆ ಔಷಧವಾಗಿ ಉಪಯೋಗಿಸಲಾಗುತ್ತದೆ? ಎ ಬ್ರೈನ್ ಟ್ಯೂಮರ್, ಬಿ ಪಾರ್ಶ್ವವಾಯು, ಸಿ ಕ್ಯಾನ್ಸರ್, ಡಿ ಹೃದಯಾಘಾತ. ಉತ್ತರ ಬಿ ಪಾರ್ಶ್ವವಾಯು. ಎರಡನೇ ಪ್ರಶ್ನೆ, ಯಾವ ಜೀವಿ ಬಿಳಿ ರಕ್ತವನ್ನು ಹೊಂದಿರುತ್ತದೆ? ಎ ಜಿರಳೆ, ಬಿ ಬೆಕ್ಕು, ಸಿ ಆಕ್ಟೋಪಸ್, ಡಿ ಎರೆಹುಳು. ಉತ್ತರ ಎ ಜಿರಳೆ. ಮೂರನೇ ಪ್ರಶ್ನೆ, ಬೋಳು ತಲೆಯನ್ನು ಹೋಗಲಾಡಿಸಲು ಯಾವ ತರಕಾರಿ ಪ್ರಯೋಜನಕಾರಿ? A beetroot, B carrot, C cabbage, D ಬದನೆಕಾಯಿ. ಉತ್ತರ ಎ ಬೀಟ್ರೂಟ್. ನಾಲ್ಕನೇ ಪ್ರಶ್ನೆ, ಮೈದಾ ಹಿಟ್ಟು ಯಾವುದರಿಂದ ತಯಾರಿಸುತ್ತಾರೆ? ಎ ಮೆಕ್ಕೆಜೋಳ, ಬಿ ಗೋಧಿ, ಸಿ ತೊಗರಿಬೇಳೆ, ಡಿ ಹೆಸರುಬೇಳೆ. ಉತ್ತರ ಬಿ ಗೋಧಿ. ಐದನೇ ಪ್ರಶ್ನೆ, ನೋಟಿನ ಮೇಲೆ ಮಹಾತ್ಮ ಗಾಂಧೀಜಿಯವರ ಫೋಟೋವನ್ನು ಯಾವಾಗ ಮುದ್ರಿಸಲಾಯಿತು? ಎ ಸಾವಿರದ ಒಂಬೈನೂರ ಎಪ್ಪತ್ತೈದು, ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು, ಸಿ ಸಾವಿರದ ಒಂಬೈನೂರ ಎಂಬತ್ತೈದು, ಡಿ ಸಾವಿರದ ಒಂಬೈನೂರ ತೊಂಬತ್ತು. ಉತ್ತರ ಬಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತು. ಆರನೇ ಪ್ರಶ್ನೆ, ಮಲಗುವ ಮುನ್ನ ಸ್ನಾನ ಮಾಡುವುದರಿಂದ ಏನು ಲಾಭ ಆಗುತ್ತದೆ? ಎ ಒಳ್ಳೆ ನಿದ್ದೆ, ಬಿ ಹೃದಯ ಆರೋಗ್ಯ, ಸಿ ಆರೋಗ್ಯವಾಗುತ್ತದೆ, ಡಿ ಊತವನ್ನು ಕಡಿಮೆ ಮಾಡುತ್ತದೆ. ಉತ್ತರ ಎ ಒಳ್ಳೆ ನಿದ್ದೆ. ಏಳನೇ ಪ್ರಶ್ನೆ, ನಮ್ಮ ಶರೀರಕ್ಕೆ ತಕ್ಷಣವೇ ಹೆಚ್ಚು ಶಕ್ತಿಯನ್ನು ಕೊಡುವ ಆಹಾರ ಪದಾರ್ಥ ಯಾವುದು? ಎ ಕ್ಯಾರೆಟ್, ಬಿ ಖರ್ಜೂರ, ಸಿ ಕೊಬ್ಬರಿ, ಡಿ ಮೊಸರು. ಉತ್ತರ ಡಿ ಮೊಸರು. ಎಂಟನೇ ಪ್ರಶ್ನೆ, ದೇಹದಲ್ಲಿ ಶುಗರ್ ಲೆವೆಲ್ ಹೆಚ್ಚಾದರೆ ಯಾವ ಲಕ್ಷಣಗಳು ಕಂಡುಬರುತ್ತವೆ? ಎ ಚರ್ಮದ ತುರಿಕೆ, ಬಿ ತೂಕ ಇಳಿಕೆ, ಸಿ ಕಣ್ಣು ಮಂಜು, ಡಿ ಬಾಯಿ ಒಣಗುವುದು. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಜೀವಿ ಯಾವಾಗಲೂ ಸಾಯುವುದಿಲ್ಲ? ಎ ನಾಗರಹಾವು, ಬಿ ಜೆಲ್ಲಿಫಿಶ್, ಸಿ ಮೊಸಳೆ, ಡಿ ಆಮೆ. ಉತ್ತರ ಬಿ ಜೆಲ್ಲಿಫಿಶ್. ಹತ್ತನೇ ಪ್ರಶ್ನೆ, ಯಾವ ಪ್ರಾಣಿ ರಾತ್ರಿಯಲ್ಲಿ ಮಲಗುವುದಿಲ್ಲ? ಎ ಕೋತಿ, ಬಿ ಬುಲ್ಫ್ರಾಗ್, ಸಿ ಕುದುರೆ, ಡಿ ಕರಡಿ.
ಉತ್ತರ ಬಿ ಬುಲ್ಫ್ರಾಗ್. ಹನ್ನೊಂದನೇ ಪ್ರಶ್ನೆ, ಬೆರಳಿಗೆ ತಾಮ್ರದ ಉಂಗುರ ಹಾಕಿಕೊಂಡರೆ ಆಗುವ ಅದ್ಭುತ? ಎ ಲಿವರ್ ಆರೋಗ್ಯ, B B P control, C sugar control, D ಹೃದಯದ ಆರೋಗ್ಯ. ಉತ್ತರ ಬಿ ಬಿಪಿ ಕಂಟ್ರೋಲ್. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಮೊದಲ ಬಾರಿಗೆ ಲಾಕ್ಡೌನ್ ಯಾವ ದೇಶದಲ್ಲಿತ್ತು? A America, B China, C Bharat, D Russia. ಉತ್ತರ ಎ ಅಮೆರಿಕ. ಹದಿಮೂರನೇ ಪ್ರಶ್ನೆ, ನಿದ್ದೆ ಕಡಿಮೆಯಾಗುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕಿಡ್ನಿ ಸಮಸ್ಯೆ, ಡಿ ಶುಗರ್. ಉತ್ತರ ಡಿ ಶುಗರ್. ಹದಿನಾಲ್ಕನೇ ಪ್ರಶ್ನೆ, ಪ್ರತಿದಿನ ಅತಿಯಾದ ಟೀ ಕುಡಿಯುವುದರಿಂದ ಯಾವ ಕಾಯಿಲೆಗಳು ಬರುತ್ತವೆ? ಎ ತಲೆ ತಿರುಗುವಿಕೆ, ಬಿ ಎದೆ ಉರಿ, ಸಿ ವಾಕರಿಕೆ, ಡಿ ಶೀತ. ಉತ್ತರ ಎ ತಲೆ ತಿರುಗುವಿಕೆ. ಹದಿನೈದನೇ ಪ್ರಶ್ನೆ, ಬಾಯಿ ದುರ್ವಾಸನೆ ಹೋಗಲಾಡಿಸಲು ಏನು ಉಪಯುಕ್ತ? ಎ ಲವಂಗ, ಬಿ ಬಬಲ್ ಗಮ್, ಸಿ ನಿಂಬೆ ರಸ, ಡಿ ತುಳಸಿ ಎಲೆ. ಉತ್ತರ ಎ ಲವಂಗ. ಚೇಳಿನ ದೇಹದ ಯಾವ ಭಾಗದಲ್ಲಿ ಅದರ ವಿಷವಿದೆ? ಎ ತಲೆಯಲ್ಲಿ, ಬಿ ಉಗುರಿನಲ್ಲಿ, ಸಿ ಬಾಯಿಯಲ್ಲಿ, ಡಿ ಬಾಲದ ಮುಂದೆ. ಉತ್ತರ ಡಿ ಬಾಲದ ಮುಂದೆ. ಐಫೋನ್ ಮಾರಾಟ ಮಾಡಲು ಯಾವ ದೇಶದಲ್ಲಿ ನಿಷೇಧಿಸಲಾಗಿದೆ? ಎ ಉತ್ತರ Korea, B China, C Germany, D Japan. ಉತ್ತರ ಎ ಉತ್ತರ ಕೊರಿಯಾ. ಭಾರತದಲ್ಲಿ ಯಾವ ತರಕಾರಿಗಳನ್ನು ಜನರು ಹೆಚ್ಚಾಗಿ ತಿನ್ನುತ್ತಾರೆ? ಎ ಬದನೆಕಾಯಿ, ಬಿ ಆಲೂಗಡ್ಡೆ, ಸಿ ಸೋರೆಕಾಯಿ, ಡಿ ನುಗ್ಗೆಕಾಯಿ. ಉತ್ತರ ಬಿ ಆಲೂಗಡ್ಡೆ. ಮಾನವನ ದೇಹದಲ್ಲಿ ಎಷ್ಟು ಲೀಟರ್ಗಳ ರಕ್ತ ಇರುತ್ತದೆ? ಎ ಎರಡರಿಂದ ಮೂರು ಲೀಟರ್, ಬಿ ಐದರಿಂದ ಆರು ಲೀಟರ್, ಸಿ ನಾಲ್ಕರಿಂದ ಐದು ಲೀಟರ್, ಡಿ ಏಳರಿಂದ ಎಂಟು ಲೀಟರ್. ಉತ್ತರ ಬಿ ಐದರಿಂದ ಆರು ಲೀಟರ್. ಯಾವ ಹಣ್ಣು ತಿನ್ನುವುದರಿಂದ ಅಧಿಕ ರಕ್ತದೊತ್ತಡದ ಸಮಸ್ಯೆ ಬೇಗ ನಿವಾರಣೆ ಆಗುತ್ತದೆ? ಎ ಖರ್ಜೂರ, ಬಿ ಕಿತ್ತಳೆ, ಸಿ ಬಾಳೆಹಣ್ಣು, ಡಿ ಒಣದ್ರಾಕ್ಷಿ.
ಉತ್ತರ ಎ ಖರ್ಜೂರ. ಬೆಳಗ್ಗೆ ಯಾವುದು ಸೇವಿಸುವುದರಿಂದ ಬುದ್ಧಿವಂತಿಕೆ ಹೆಚ್ಚುತ್ತದೆ? ಎ ತುಳಸಿ ಎಲೆ, ಬಿ ಬೇವಿನ ಎಲೆ, ಸಿ ಚಹಾ, ಡಿ ಕಾಫಿ. ಉತ್ತರ ಎ ತುಳಸಿ ಎಲೆ. ಹಗಲಿನಲ್ಲಿ ಮಲಗಿದರೆ ಯಾವ ಕಾಯಿಲೆ ಬರುವ ಸಾಧ್ಯತೆ ಇದೆ? ಎ ನರಗಳ ಕಾಯಿಲೆ, ಬಿ ಮಧುಮೇಹ, ಸಿ ಕಾಮಾಲೆ, ಡಿ ಹೃದಯ ರೋಗ. ಉತ್ತರ ಎ ನರಗಳ ಕಾಯಿಲೆ. ಯಾವ ಹಣ್ಣು ನಿಮ್ಮನ್ನು ದಪ್ಪವಾಗಿಸುತ್ತದೆ? ಎ ಬಾಳೆಹಣ್ಣು, ಬಿ ಹಲಸು, ಸಿ ಕಿತ್ತಳೆ, ಡಿ ಸೇಬು. ಉತ್ತರ ಎ ಬಾಳೆಹಣ್ಣು. ನಾವು ಪ್ರತಿದಿನ ಮೊಟ್ಟೆಗಳನ್ನು ಸೇವಿಸಿದರೆ ಏನಾಗುತ್ತದೆ? ಎ ಹೃದಯದ ಆರೋಗ್ಯ, ಬಿ ಉತ್ತಮ ದೃಷ್ಟಿ, ಸಿ ತೂಕ ನಿಯಂತ್ರಣ, ಡಿ ವೀರ್ಯ ಹೆಚ್ಚುತ್ತದೆ. ಉತ್ತರ ಮೇಲಿನ ಎಲ್ಲವೂ. ಯಾವ ತರಕಾರಿ ದೇಹದಲ್ಲಿ ಕ್ಯಾಲ್ಸಿಯಂ ಪ್ರಮಾಣವನ್ನು ಹೆಚ್ಚಿಸುತ್ತದೆ? A soybean, B carrot, C ನುಗ್ಗೆಕಾಯಿ, ಡಿ ಕುಂಬಳಕಾಯಿ. ಉತ್ತರ ಎ ಸೋಯಾಬೀನ್. ಅದೃಷ್ಟವಂತರಿಗೆ ದೇಹದಲ್ಲಿ ಎಲ್ಲಿ ಮಚ್ಚೆ ಇರುತ್ತದೆ? ಎ ಅಂಗೈಯಲ್ಲಿ, ಬಿ ಪಾದಗಳಲ್ಲಿ, ಸಿ ಗಲ್ಲದ ಮೇಲೆ, ಡಿ ತುಟಿಗಳ ಬಳಿ. ಉತ್ತರ ಎ ಅಂಗೈಯಲ್ಲಿ. ದೇಹದಲ್ಲಿ ಅತಿಯಾದ ಬೆವರುವಿಕೆ ಯಾವ ಲಕ್ಷಣಗಳು? ಎ ಅಪಾಯದ, ಬಿ ಹಣ ಗಳಿಸುತ್ತಾರೆ, ಸಿ ನಿರಾಶೆ, ಡಿ ಅನಾರೋಗ್ಯ. ಉತ್ತರ ಡಿ ಅನಾರೋಗ್ಯ. ಖಿನ್ನತೆಗೆ ಒಳಗಾದವರ ದೇಹದ ಯಾವ ಭಾಗವು ಕ್ರಮೇಣ ಕ್ಷೀಣಿಸುತ್ತದೆ? ಎ ಯಕೃತ್, ಬಿ ಮೂತ್ರಪಿಂಡ, ಸಿ ಹೊಟ್ಟೆ, ಡಿ ಶ್ವಾಸಕೋಶಗಳು. ಉತ್ತರ ಡಿ ಶ್ವಾಸಕೋಶಗಳು. ಯಾವ ದೇಶವು ಮೊದಲ ಎಲೆಕ್ಟ್ರಿಕ್ ರಸ್ತೆಯನ್ನು ಹೊಂದಿದೆ? A Sweden, B Canada, C Russia, D America. Uttara A Sweden. ಮಸೂರ ದಾಲ್ ಯಾವ ರೋಗಿಗಳಿಗೆ ಹೆಚ್ಚು ಹಾನಿಕಾರಕವಾಗಿದೆ? ಎ ಕ್ಯಾನ್ಸರ್, ಬಿ ಅಸ್ತಮಾ ರೋಗ, ಸಿ ಮಧುಮೇಹ, ಡಿ ಮೂತ್ರಪಿಂಡ ಕಾಯಿಲೆ.
ಉತ್ತರ ಡಿ ಮೂತ್ರಪಿಂಡ ಕಾಯಿಲೆ. ಸೂರ್ಯನು ಭೂಮಿಗಿಂತ ಎಷ್ಟು ಪಟ್ಟು ದೊಡ್ಡದಾಗಿದೆ? ಎ ಹತ್ತು ಲಕ್ಷ, ಬಿ ಹನ್ನೊಂದು ಲಕ್ಷ, ಸಿ ಹನ್ನೆರಡು ಲಕ್ಷ, ಡಿ ಹದಿಮೂರು ಲಕ್ಷ. ಉತ್ತರ ಡಿ ಹದಿಮೂರು ಲಕ್ಷ.